ಬೆಂಗಳೂರಲ್ಲಿ ನಾನು ಹುಟ್ಟು ಬೆಳೆದಿದ್ದು. ತುಂಬಾ ಸಿನಿಮಾ ನಮ್ ತಂದೆ ತಾಯಿ ಜೊತೆ ಈ ತರ ಚಿತ್ರಮಂದಿರಕ್ಕೆಲ್ಲ ಬಂದು ನೋಡ್ತಾ ಇದ್ದೆ. ಇಷ್ಟು ವರ್ಷ ನಾನು ತೆಲುಗು, ಮಲಯಾಳಂ, ತಮಿಳಲ್ಲಿ ಥಿಯೇಟರ್ಗೆ ಹೋಗಿ ನೋಡ್ತಾ ಇದ್ದೆ. ಇವತ್ತು ನಾನು ಹುಟ್ಟು ಬೆಳೆದಿದ್ದ ಥಿಯೇಟರ್ಗೆ ಮತ್ತೆ ಬಂದು ನಾನು ಸಿನಿಮಾ ನೋಡೋದು, I feel so happy and so emotional ಇವತ್ತು. ಸೊ ಈ ಹಬ್ಬನ ಇನ್ನಷ್ಟು ಸ್ಪೆಷಲ್ ಆಗಿ ಮಾಡಿ ನಿಮ್ಗೆಲ್ರಿಗೂ ಮಾಡಿದ ನಿಮ್ಮೆಲ್ರಿಗೂ ತುಂಬಾ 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 thanks. ಹಂಗೆ ನಂಗೊಂದ್ ಸಣ್ಣ ವಿನಂತಿ, ತಡ ಮಾಡದೆ ಥಿಯೇಟರ್ಗೆ ಬಂದು ನೋಡಿ. ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಂತೂ ಖಂಡಿತ ಬಂದೇ ಬರುತ್ತೆ. ಬಟ್ ಈ ತರ ಥಿಯೇಟರ್ ಬಂದು ನೋಡಿದಾಗ ನಮಗೂ ಒಂದಿಷ್ಟು ಬೆಂಬಲ ಸಿಗುತ್ತೆ, ನಮಗೂ ಒಂದಿಷ್ಟು ಸಪೋರ್ಟ್ ಆಗುತ್ತೆ. ಪ್ರೊಡ್ಯೂಸರ್ಸ್ ಇದ್ ಮಾಡ್ತಾರೆ, ಪ್ರಾಫಿಟ್ ಆಗ್ತಾರೆ, ಡೈರೆಕ್ಟರ್ಗೆ ಇನ್ನಷ್ಟು ಸ್ಫೂರ್ತಿ ಸಿಗುತ್ತೆ. ಸೊ ದಯವಿಟ್ಟು ಬಂದು ಥಿಯೇಟರ್ ಅಲ್ಲಿ ಈ ಸಿನಿಮಾನ ಈ ವೀಕೆಂಡ್ ನೋಡಿ. ನಿಮ್ಮನ್ನ ನಿರಾಶೆ ಅಂತೂ ಮಾಡಲ್ಲ ಈ ಸಿನಿಮಾ ಅಂತ ನಾನು ಅನ್ಕೋತಾ ಇದ್ದೀನಿ.
ಮ್ಯಾಮ್, ಒಂದಿಷ್ಟು ಜನ ತೆಲುಗು ಸಿನಿಮಾವನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ನಿಮ್ಮನ್ನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ.
ಹಾ ಹಾ
ಸೊ ಅದೇ ಎಷ್ಟು ಖುಷಿ ಅನ್ಸುತ್ತೆ ಅಂತ?
ಏ, ಸಖತ್ ಖುಷಿ ಅನ್ಸುತ್ತೆ. ಆಕ್ಚುಲಿ ಬೆಂಗಳೂರು ಆಡಿಯನ್ಸ್ ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಲ್ಯಾಂಗ್ವೇಜಸ್ ನೋಡ್ತಾರೆ. ನನ್ಗೆ ಅದೇ ನನ್ಗೆ ಚೆನ್ನಾಗ್ ಅನ್ಸಿದ್ದು. ಇಲ್ಲಿ ಬಂದು ನಾವು ಆ ಸಿನಿಮಾನು ನೋಡಿದೀವಿ, ಈ ಸಿನಿಮಾ ನೋಡಿದೀವಿ ಅಂದ್ರೆ ನಮ್ಮಲ್ಲೇ ನಮ್ಗೇನೋ ನಾವೊಂದ್ ಪ್ಯಾನ್ ಇಂಡಿಯಾ ಆಕ್ಟರ್ ಏನೋ ಅಂತ ಒಂದು ಫೀಲಿಂಗ್ ನಮ್ಗೆ ಬರುತ್ತೆ. ಬಟ್ ಸಿನಿಮಾ ಅದೇ, ಸಿನಿಮಾಗೆ ಬ್ಯಾರಿಯರ್ಸ್ ಇಲ್ಲ. ಅದು ಒಂದು ಲ್ಯಾಂಗ್ವೇಜ್ ಅಲ್ಲೇ ನಾವಿದ್ರೆ ನಮ್ಗೆ ಅಂದ್ರೆ ನಮ್ಗೊಂದು ವಿಸಿಬಿಲಿಟಿ ಇರಬೇಕು. ಎಲ್ಲಾ ಲ್ಯಾಂಗ್ವೇಜ್, ಎಲ್ಲಾ ಸ್ಟೇಟ್ ಅವರು ನಮ್ಮ ಟ್ಯಾಲೆಂಟ್ ನ ನೋಡ್ಬೇಕು, ನಮ್ಮನ್ನ ರೆಕಗ್ನೈಸ್ ಮಾಡ್ಬೇಕು, ನಮ್ಮನ್ನ ಮೆಚ್ಕೋಬೇಕು ಅಂತ ಎಲ್ಲಾ ಸ್ಟೇಟ್ ಅವರು ನಮ್ಮನ್ನ ಮೆಚ್ಕೋಬೇಕು ಅಂತ ಇರುತ್ತೆ. ಬಟ್ ನಮ್ಮ ಸ್ಟೇಟ್ ಅವರು, ನಾನ್ ಹುಟ್ಟಿ ಬೆಳೆದಿದ್ದ ಸ್ಟೇಟ್ ಅವರು ನಮ್ಮನ್ನ ಇವ್ರು ನಮ್ಮವಳು, ಇದು ನಮ್ಮ ಬೆಂಗಳೂರಿನ ಹುಡುಗಿ, ನಮ್ಮ ಕರ್ನಾಟಕದ ಮಗಳು ಅಂತ ಆ ಭಾವನೆಯಿಂದ ನನ್ನ ನೋಡಿದ್ರೆ ನಂಗೆ I feel even more special. ಯಾಕಂದ್ರೆ ಎಲ್ಲ ಕಡೆ ನನ್ ಗೆಸ್ಟ್, ಇಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಇದು ನನ್ ಮನೆ. ಸೊ ನನ್ಗೆ ಅದು ಇನ್ನ ಸ್ಪೆಷಲ್.